ಇಮಾಮ್ ಅಬ್ದುಲ್ಲಾ ರಲಿಯಲ್ಲಾಹು ಅನ್ಹು ಅವರು ರಾತ್ರಿ ಮೌನವಾಗಿ ಕುರಾನ್ ಓದುತ್ತಿದ್ದರು. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಕಳ್ಳತನ ಮಾಡಲು ಅವರ ಮನೆಯೊಳಗೆ ನುಗ್ಗಿದರು. ಅವರು ಕೈಯಲ್ಲಿ ಕತ್ತಿ ಹಿಡಿದು ಬೆದರಿಸಿ ಹೇಳಿದರು, ಹಣ ಕೊಡು, ಇಲ್ಲವಾದರೆ ನಿನ್ನನ್ನು ಕೊಲ್ಲುತ್ತೀನಿ. ಆದರೆ ಮಹಾನುಭಾವರು ಶಾಂತವಾಗಿದ್ದರು. ಅವರು ಆತ್ಮಸ್ಥೈರ್ಯದಿಂದ ಉತ್ತರಿಸಿದರು, ಹೌದು, ನಾನು ನಿನಗೆ ಹಣ ಕೊಡುತ್ತೇನೆ. ಆದರೆ ಮೊದಲು ನನಗೆ 2 ರಕತ್ namaz ಮಾಡಲು ಅವಕಾಶ ಕೊಡು. ಆ ವ್ಯಕ್ತಿ ಒಪ್ಪಿದರು. ಮಹಾನುಭಾವರು ಶ್ರದ್ಧೆಯಿಂದ, ಭಕ್ತಿಯಿಂದ namaz ಮಾಡಿದರು. namaz ಮುಗಿದಾಗ ಆ ವ್ಯಕ್ತಿಯ ಕಣ್ಣುಗಳಿಂದ ಕಣ್ಣೀರು ಹರಿಯತೊಡಗಿದವು. ಅವರು ಕ್ಷಮೆ ಕೇಳಿದರು, ನಾನು ದೊಡ್ಡ ತಪ್ಪು ಮಾಡುತ್ತಿದ್ದೆ. ಇಂದಿನಿಂದ ನನ್ನ ಜೀವನವನ್ನು ಬದಲಾಯಿಸುತ್ತೇನೆ. ಮಹಾನುಭಾವರು ಆ ವ್ಯಕ್ತಿಗೆ ಒಳ್ಳೆಯ ದಾರಿ ತೋರಿಸಿದರು, ಇಸ್ಲಾಮಿನ ಶಾಂತಿಯ ದಾರಿಯೆಂಬುದನ್ನು ಪರಿಚಯಿಸಿದರು. namaz, ಶಾಂತಿ ಮತ್ತು ದಯೆಯಿಂದ ಯಾರ ಹೃದಯವನ್ನಾದರೂ ತಿರುವಿಸಬಹುದಾಗಿದೆ. ನಾವು ನಮ್ಮ ನಡೆ ನಯವಾಗಿ ಇಟ್ಟರೆ ಅದು ಬದಲಾವಣೆ ತರಬಲ್ಲದು.